ಇಷ್ಟು ದಿನ ಇಲ್ಲದೆ ಇರುವಂಥದ್ದು they want to try, come and learn.
S Yes.
So ಇಲ್ಲ ಅಂದ್ರೆ ಮಕ್ಕಳಿಗೆ ಅಥವಾ ಲೇಡೀಸ್ಗೆ ಹೆಚ್ಚಾಗಿ ಯಾರ ಎನರ್ಜಿ ಪ್ಯಾಟರ್ನ್ಸ್ ಬೇಗ ಡಿಸ್ಟರ್ಬ್ ಆಗುತ್ತೆ? ಇಂಥದೇ ಸೆನ್ಸಿಟಿವ್ ಜೆಂಡರ್ ಅಂತಿದೆಯಾ?
ಇಲ್ಲ, ಆ ರೀತಿ ಏನಿಲ್ಲ.
ಏನಿಲ್ಲ.
ಏನಿಲ್ಲ, ಎಲ್ರಿಗೂ same aura, same same seven chakras same aura, ಮೇಲ್ಗೂ ಫೀಮೇಲ್ಗೆ.
So okay okay because we see many a times.
ಮೇಲ್ ಮೇಲ್ ಆದ್ರೆ ಈ ಮೊಟ್ಟೆ ಶೇಪಲ್ಲಿ ಇತ್ತಲ್ವಾ, ಮೇಲ್ಗೆ ಬಂದ್ಬಿಟ್ಟು ಅಪ್ಪರ್ ಸೈಡ್ ಬಂದ್ಬಿಟ್ಟು ಸ್ಟ್ರಾಂಗ್ ಆಗಿರುತ್ತೆ, ಅಂದ್ರೆ ದೊಡ್ಡದಾಗಿರುತ್ತೆ.
ಹಾಂ ಹಾಂ
ಫೀಮೇಲ್ಗೆ ಬಾಟಮ್ ಸೈಡ್ ದೊಡ್ಡದಾಗಿರುತ್ತೆ.
Okay Hmm energy protective range ಆ ರೀತಿ ಇರುತ್ತೆ.
So that is the difference. Yes yes ಒಂದು ಕೇಸ್ ಬಾಲಕೃಷ್ಣ ಗುರುಜಿ ಹತ್ರ ಬಂದು, ನಾನು ಇದ್ದೆ ಅಲ್ಲಿ ಲೈವ್ ಆಗಿ ಇದ್ದಾಗ, one boy wanted to change to female. ಅವ್ನಿಗೆ ಹೋಗಿ ಆಪರೇಷನ್ ಮಾಡ್ಕೊಬೇಕು ಅದು ಇದೆಲ್ಲಾನು. Their parents had come to Balakrishna Guruji.
Hmm
So he told that ಅವರ ನೋಡಿದ್ರೆ it's boys because upper
hmm
side ಬಂದ್ಬಿಟ್ಟು it's, but ಅದಾದ್ಮೇಲೆ ಅವ್ರು ಏನಿ ಏನಿದೆ ಹೀಲಿಂಗ್ ಮಾಡಿ it was cured, he got the solution.
hmm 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 Okay
So ಅದು ಚೇಂಜ್ ಆಯ್ತು. ಸೊ ಈ ರೀತಿ ಮೇಲ್ಗೂ ಫೀಮೇಲ್ಗೂ ಡಿಫ್ರೆನ್ಸ್ ಇರುತ್ತೆ.
ಓಕೆ ಸೊ ಯಾಕಂದ್ರೆ ನಾವು ಎಷ್ಟೋ ಸಲ ನೋಡಿರ್ತೀವಿ ದೇವಸ್ಥಾನಗಳ ಬಳಿ ಪ್ರೇತ ಬಿಡಿಸ್ಲಿಕ್ಕೆ, ಇದು ಬಿಡಿಸ್ಲಿಕ್ಕೆ, we see only women more, we don't see men. ತುಂಬಾ ಕಡಿಮೆ ರೇಷಿಯೋ ನೋಡಿದ್ರೆ. ಸೊ ಪ್ರಾಬಬ್ಲಿ ಅದಕ್ಕೋಸ್ಕರ ಜೆಂಡರ್ ಅಲ್ಲಿ ಕೂಡ ಸೆನ್ಸಿಟಿವ್ ಆರಾ ಇರುವಂಥವ್ರು ಲೇಡೀಸಾ ಅಂತ ಕೇಳಲಿಕ್ಕೆ.
ಇಲ್ಲ ಇಲ್ಲ, ಆ ರೀತಿ ಇಲ್ಲ. ಆ, ನನ್ನ ಬಿಲೀಫ್ ಪ್ರಕಾರ ಆದ್ರೆ correct, yes, lower side ಇರುತ್ತೆ.
Density of aura, energy fields lower side ಇರುತ್ತೆ. ಸೊ ಮೆಂಟಲಿ ಅವ್ರಿಗೆ ಕಡಿಮೆ ಥಿಕ್ನೆಸ್ ಮೇಲ್ಗಡೆ.
ಮೆಂಟಲಿ ಅಂತ ಹೇಳಕ್ಕಾಗಲ್ಲ, but aura will be visible like that. If aura is strong, mentally will be strong.
ಹಾ Okay
Not necessarily bottom ಅಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಮೆಂಟಲಿ ವೀಕ್ ಅಂತ ಇರಲಿಲ್ಲ. ದ ಆಕಾರ ಇದೆಯಲ್ಲ ಅದು, ಹಾ ಹಾ ಆ ರೀತಿ ಇರುತ್ತೆ ಅಷ್ಟೇ.
pattern itself is like that. Hmm
ಆ, ಹೌದು, ಕೇಸಸ್ ಅಲ್ಲಿ ಸುಮಾರು ಫೀಮೇಲ್ಸ್ ಜಾಸ್ತಿ ಬಂದಿದ್ದಾರೆ ಅಂತ ಸ್ಟಾಟಿಸ್ಟಿಕ್ಸ್ ಕೂಡ ಹೇಳುತ್ತೆ. But I'm not sure, maybe males may not come forward or something like that. It could be.
yeah they may not report, ಎದುರಿಗೆ ಅದು ಗೋಚರ ಆಗಲ್ಲ, ಅಥವಾ they may not like to come and complain about it.
Hmm yes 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 they may yes yes it could be it could be it could be.
Okay okay So ಮಕ್ಕಳಲ್ಲಿ ಕೆಲವೊಮ್ಮೆ ಬಾಲಗ್ರಹ ದೋಷ ಅಂತ ಹೇಳ್ತೀವಿ. ಇದು ಕೂಡ is it connected to physical well being or the past life? ಇದು ತೀರಾ ಚಿಕ್ಕ ಮಕ್ಕಳಿಗೆ ಅದನ್ನ ಮನೇಲಿ ಎರಡು ವರ್ಷದ ಮಕ್ಕಳಿದ್ರು ಅಂದ್ರೆ ಆ ಹೆಸರನ್ನು ಹೇಳ್ಬಾರ್ದು ಅಂತ ಹೇಳ್ತೀವಿ, because it comes and attacks them.
Past past ಪಾಸ್ಟಿಂದ ಬಂದ ಪಾಸ್ಟಿಂದ ಬಂದಿರುತ್ತೆ ಅದು.
Hmm ಓಕೆ
ಅದಕ್ಕೂ ಹೀಲ್ ಮಾಡ್ತಾರೆ. ಅಂದರೆ ಹಿಪ್ನಾಟಿಕ್ ಅಂದರೆ ರಿಮೋಟ್ ಹೀಲಿಂಗ್ ಮಾಡ್ತಾರೆ, ಹಿಪ್ನಾಸಿಸ್ ಯೂಸ್ ಮಾಡಿ ಬೇರೆ ಒಂದು ಪರ್ಸನ್ನ ಹಿಪ್ನಾಟಿಕ್ ಸೈಡ್ ತಗೊಂಡೋಗಿ ಅವರ ಪಾಸ್ಟ್ ಲೈಫ್ಗೆ ಹೋಗಿ, ಮಗು ಹೋಗೋಕ್ಕಾಗಲ್ವಲ್ಲ, so will not be aware of all these things.
hmm hmm hmm
ಅವ್ರ ಸೋಲ್ ಅಂದ್ರೆ ಗೊತ್ತಾಗಲ್ಲ, ಬಾಡಿ ಅಂದ್ರೆ.
So they need another medium, like for example, a mother or a father.
Yes S, ಇಲ್ಲಾಂದ್ರೆ ಇನ್ನೊಬ್ರು ಯಾರಾದರೂ ವೆರಿ ಗುಡ್ like in going to hypnotic state ಅಲ್ವಾ, ಅವ್ರನ್ನ ಇಟ್ಕೊಂಡು ಮಾಡ್ಬೋದು.
ನಾವೆಷ್ಟು ಓಪನ್ ಅಪ್ ಆಗ್ತೀವಿ ಅದ್ರ ಮೇಲೆ they can heal the other person.
Open up ಅನ್ನೋದಕ್ಕಿಂತ if they are willing and ready, we can do it.
Okay okay so ಬಾಲಗ್ರಹ ದೋಷ ಅಷ್ಟೇ ಅಲ್ಲ, ಅನೇಕರಿಗೆ ಸನ್ನಿ ಅಂತ ಆಗುತ್ತೆ, ಬಾಣಂತಿ ಸನ್ನಿ.
Hmm hmm
ಸೊ ಇದು ಕೂಡ is it because they start hating their own child?
It could be. ಅದು ಚೆಕ್ ಮಾಡ್ಬೇಕು ನಾವು. ಚೆಕ್ ಮಾಡಿದ್ರೆ ನೋಡಿ ಹೇಳ್ಬೋದು.
ಓಕೆ, ಸೊ ಈ ರೀತಿ ಸುಮಾರು ಕೇಸಸ್ ಬರ್ತಾ ಇರುತ್ತೆ.
ಸುಮಾರು ಕೇಸ್ ಇದೆ ಇದೆ ಬರ್ತಾ ಇರುತ್ತೆ.
ಸೊ ಎಷ್ಟೋ ಜನ ಮರ್ಡರ್ಸ್ ಮಾಡ್ತಾರೆ, ಎಷ್ಟೋ ಜನ ಕ್ರೈಮ್ಸ್ ಕಮಿಟ್ ಮಾಡ್ತಾರೆ.
ಹೌದು ಹೌದು
ಇವೆಲ್ಲವೂ ಕೂಡ is it some way or the other related to past life?
S, crimes ಅಂದ್ರೆ Desires ಹೇಳಿದ್ನಲ್ಲ, ಫಾರ್ ಎಕ್ಸಾಂಪಲ್ ಯಾರೋ ಕ್ರೈಮ್ ಮಾಡ್ಬೇಕಂತಿತ್ತಂದ್ರೆ it can be other ಪ್ರೇತ ಬಂದು ಸೇರ್ಕೊಂಡು ಈ ರೀತಿ ಮಾಡ್ಸೋ ಚಾನ್ಸಸ್ ಇರ್ತದೆ.
Hmm
ನಾವು ಅನ್ ಅನ್ಕೊಂಡಿದ್ದೀವಿ, ಅವ್ನು ಒಂದು ಫಿಫ್ಟಿ ಇಯರ್ಸ್ ನೋಡಿದೀವಿ, ಇಂಥ ವ್ಯಕ್ತಿನೇ ಅಲ್ಲ, ಈ ರೀ- ಇವಾಗ ಈ ರೀತಿ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು. It could be ಏನು ಸಾಯಿಸಿರೋದಾಗ್ಲಿ, ಇಲ್ಲ ರೇಪ್ ಅಟೆಂಪ್ಟ್ ಆಗಲಿ, ಇಲ್ಲ ಆ, ಏನು unusual behaviour.
murder. Hmm
It's it's because see, fifty years ಇಂದ ನೋಡಿ, ಅಷ್ಟು ಇನ್ನೋಸೆಂಟ್, ಅಷ್ಟು ಒಳ್ಳೆ ವ್ಯಕ್ತಿ ಈ ರೀತಿ ಮಾಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು, because of something happened, like ಪ್ರೇತ ಬಂದು ಸೇರ್ಕೊಂಡು ಆ ರೀತಿ ಮಾಡಿಸಿರ್ಬೋದು. That desire it has used his easy his body as transfuder.
okay hmm ಸೊ ಯೂಶಲಿ we feel ಅವ್ನಿಗೆ ಬ್ರೈನ್ ವಾಶ್ ಮಾಡಿಸಿ ಮಾಡಿಸಿರ್ತಾರೆ ಅಂತ, but to the other way round also it could be something related to the past life.
It could be ಆ ಥರ ಚಾನ್ಸಸ್ ಇದೆ. Hmm yes one more thing is black magic.
Hmm
Black magic ಮಾಡಿಸ್ಬಿಡ್ತಾರೆ. So we were victims of black magic. ಮಾಡಿಸ್ಬಿಡ್ತಾರೆ, ಸಫರರ್ಸ್ಗೆ ಗೊತ್ತದ ಹೆಂಗ್ ಅಂತ ಹೇಳ್ಬಿಟ್ಟು. ಅದನ್ನ ಆಚೆ ಬರೋದಕ್ಕೆ ಮತ್ತೆ ಇವ್ರ ಹತ್ರನೇ ಕಲ್ತ್ಕೊಂಡು, ಆ, ಅದಕ್ಕೂ ಸುಮಾರು ಟೆಕ್ನಿಕ್ಸ್ ಇದೆ. ಬ್ಲ್ಯಾಕ್ ಮ್ಯಾಜಿಕ್ ಇಂದ ನಾವು ಹೇಗೆ ಪ್ರೊಟೆಕ್ಟ್ ಮಾಡ್ಕೊಬೇಕು, ಆ, ಆ ರೀತಿ ಎಲ್ಲ ಟೆಕ್ನಿಕ್ಸ್ ಇದೆ, ಮಾಡ್ಕೊಬೋದು.
ಓಕೆ ಓಕೆ ಅಂದ್ರೆ ಜನರೇಷನ್ಸ್ ಟುಗೆದರ್ they ಎಷ್ಟೋ ಜನ ವಂಶ ವಂಶನೇ ಹಾಳಾಗಿದ್ದನ್ನ ನೋಡಿರ್ತೀವಿ. So black magic also as it runs in family, past life regression ಇಂದ ಅದನ್ನು ಕ್ಯೂರ್ ಮಾಡ್ಬೋದು, ಹೀಲ್ ಮಾಡ್ಬೋದು.
S, black magic ಇಂದ ಎಸ್, ಮಾಡ್ಬೋದು. ಹೌದು, ತುಂಬಾ ನರಳಿರೋರು ಇರ್ತಾರೆ ಬ್ಲ್ಯಾಕ್ ಮ್ಯಾಜಿಕ್ ಇಂದ. ತುಂಬಾ ನೀವು ಸಾಕಷ್ಟು ಎಕ್ಸಾಂಪಲ್ಸ್ ನೋಡ್ಬೋದು ಟಿವಿಯಲ್ಲಿ. ನೀವು ಟಿವಿಯಲ್ಲಿ ನ್ಯೂಸ್ ಪೇಪರ್ ಓದ್ಬೋದು, ಇಮ್ಯಾಜಿನ್ ಕೂಡ ಮಾಡಕ್ಕಲ್ಲ ಆ ಲೆವೆಲ್ಗೆ <laughs> ಅಲ್ಲಿ.
ಸೊ ಎವ್ರಿಥಿಂಗ್ ಹ್ಯಾಪನ್ಸ್ because ನಮ್ಮ ಆರಾ is weak,
ಹಾ ಎಸ್
ಅದೊಂದೇ ಮೇನ್ ಕಾರಣ. ನಮ್ಮ energy field strong ಇದ್ರೆ nobody can do anything.
yes yes if if strong ಆಗಿತ್ತಂದ್ರೆ yes, nobody can, yes, it can trespass.
Hmm hmm but remotedly ಮಾಡಿಸುವಂಥ black ಮ್ಯಾಜಿಕ್ಗೂ and ಇನ್ನೆಲ್ಲೋ ಇನ್ಯಾರ ಮೇಲೋ ಆ ಪ್ರಯೋಗಗಳು ಪ್ರಭಾವ ಬೀರಕ್ಕೂ, will they note that that person has a weak mental strength or weak aura?
Yes. ಅವರು ಇವಾಗ ಫಾರ್ ಎಕ್ಸಾಂಪಲ್
ಚೆನ್ನ ಚೆನ್ನಾಗಿರುವಂಥ ಮರಗಳು ಬೀಳತ್ವೆ, ಚೆನ್ನಾಗಿರುವಂಥ ವ್ಯಕ್ತಿಗಳು ಬೀಳ್ತಾರೆ.
ಬೀಳುತ್ತೆ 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 ಇಲ್ಲ ಮಾಡಿಸ್ತಾರೆ. ಮಾಡಿದಾಗ
So what is that actually target? ನಮ್ಮ ಮೈಂಡಾ, ನಮ್ಮ ಎನರ್ಜಿ ಫೀಲ್ಡ್ಸ್?
ಎನರ್ಜಿ ಫೀಲ್ಡ್ಸ್ ಮತ್ತೆ ಎನರ್ಜಿ ಫೀಲ್ಡ್ಸ್ ಏನೇ ಎನರ್ಜಿ ಫೀಲ್ಡ್ಸ್ ಮೈಂಡ್ ಅಂದ್ರೆ ಆ, ಪ್ರೇತನ ಬಿಡೋ ಥರನೂ ಮಾಡ್ತಾರೆ. ಆಮೇಲೆ ಆ, ಏನು ನೆಗೆಟಿವಿಟೀಸ್ ನಮ್ಮ ಮನೆಗಾಗ್ಲಿ, ನಮ್ಮ ಸರೌಂಡಿಂಗ್ ಫ್ಯಾಮಿಲಿ ಮೆಂಬರ್ಸ್ಗಾಗಲಿ, ಯಾರು ಮಾಡೋ ಎಲ್ಲ ಬ್ಲಡ್ ರಿಲೇಟಿವ್ಸೇ ಮಾಡೋದು ಹೇಳ್ಬೇಕಂದ್ರೆ.
Hmm hmm usually known people known people.
unknown person ಏನಕ್ಕೆ ಮಾಡ್ತಾರೆ ಬರ್ಬಿಟ್ಟು? Unknown person ಯಾರು ಬ್ಲಾಕ್ ಮ್ಯಾಜಿಕ್ ಅಪ್ಲೈ ಮಾಡಕ್ ಹೋಗಲ್ಲ.
Hmm hmm
ಬ್ಲಡ್ ಬ್ಲಡ್ ರಿಲೇಟಿವ್ಸೇ ಮಾಡೋದು. ನಮ್ಮ ಸ್ವಂತದವರು, ನಮ್ಮ ರಿಲೇಷನ್ಸ್ ಅಲ್ಲಿ ಇರೋರು ಅಂಥವ್ರನ್ನೇ ಎಲ್ರಿಗೂ ಅಷ್ಟೇ ಸ್ವಂತದವರೇ ಮಾಡೋದು. ಅಂದ್ರೆ ಅವ್ರು ಏಳಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾರೆ.
hmm
it could be ಏನು ನೆಗೆಟಿವ್ ಎನರ್ಜೀಸ್ನ ತಗೊಂಡ್ಬಂದಿರ್ತಾರೆ, ಇನ್ನು ಕೆಲವು ಪ್ರೇತಗಳನ್ನು ಬಿಡ್ತಾರೆ. In my mother's case it was ಏಳಿಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. Because of that ಅವ್ರ ಅವರ ವೀಕ್ ಆಗಿ ಲಾಟ್ ಆಫ್ ಪ್ರೇತಗಳು ಕಮಿನ್ ಟ್ರೆಸ್ಪಾಸ್ ಮಾಡಿ. ಸೊ ನಾವು ಅವ್ರ ಹತ್ರ ಇವ್ರ ಹತ್ರ ಕಲ್ತ್ಕೊಂಡು I started to heal myself and then ಸಾಕಷ್ಟು ಪ್ರೇತಗಳನ್ನ ರಿಲೀಸ್ ಮಾಡುವಂಥ ಒಂದು ಪ್ರಯತ್ನ ಮಾಡಿ ನಾವು she is fine.
okay okay so when you release these spirits, ನಮಗೆ ಗೊತ್ತಿಲ್ದಿರೋ ಸ್ಪಿರಿಟ್ಸ್ ಎನ್ಕೌಂಟರ್ ಆಗಿರ್ತಾರೆ, ಅದ್ರ ಪರ್ಪಸ್ ಏನು, ಅದರ ಡಿಸೈರ್ ಏನು, ಏನೂ ಗೊತ್ತಿರಲ್ಲ. When you encounter them past life regression ಮಾಡುವಾಗ, is it not scary?
ಗೊತ್ತಿರೋದಿಲ್ಲ. Initially scary ಅನಿಸ್ತು, ಯಾಕಂದ್ರೆ ಪ್ರೇತ ಹತ್ರ ಮಾತಾಡ್ತೀನಲ್ಲ ಅಂತ ನನಗೆ first time. Then got used to it. It simple, like ನಾವು ಇನ್ಸ್ಟ್ರಕ್ಷನ್ ಕೊಡ್ತೀವಿ, ಸಜೆಸ್ಟ್ ಮಾಡ್ತೀವಿ ಯಾವ ರೀತಿ ಅಂತ ಹೇಳ್ಬಿಟ್ಟು. If it follows, fine.
What if it doesn't?
If it doesn't, we'll try to convince. We have to convince them. See, we have to be friendly with them. There are some techniques. See, suppose ಒಂದು ಪ್ರೇತ ಬಂದು ಯಾರಾದ್ರೂ ಸೇರ್ಕೊಂಡು ಬಂತಂದ್ರೆ, ಹಿಪ್ನಾಟಿಕ್ ಸ್ಟೇಟ್ ಇದ್ದಾಗ it be very angry.
Hmm
First we have to convince them that we are their friends, we are not, ನಾವು ಅವ್ರನ್ನ ಡಿಸ್ಟರ್ಬ್ ಆಗಲಿ, ಅವ್ರನ್ನ ಅವ್ರಿಗೆ ತೊಂದರೆ ಕೊಡೋದಕ್ಕಾಗ್ಲಿ ಮಾಡ್ತಾ ಇಲ್ಲ, ಅವ್ರು ಒಳ್ಳೇದು ಮಾಡ್ ಮಾಡೋದಕ್ಕಂತ ಹೇಳ್ಬಿಟ್ಟು ಮಾಡ್ತಾ ಅಂತ ಹೇಳ್ಬಿಟ್ಟು ಅದಕ್ಕೆ ಮನವರಿಕೆ ಮಾಡೋಕಷ್ಟೆ. Then slowly they will start to listen to our commands.
open up. Hmm
ಅಕಸ್ಮಾತ್ ಆದ್ಮೇಲೆ we'll try second attempt, third attempt. Slowly we'll try to convince, they will get convinced. ಅವ್ರು ಹೇಳಿದಾಗ, ಸಿ, ಎಷ್ಟೊಂದು ಸುಮಾರು ಪ್ರೇತಗಳು ಪಾಸ್ಟಲ್ಲಿದ್ದು they got into ಏನೋ ಗ್ರೇಟ್ ಕಾನ್ಶಿಯಸ್, ಒಂದು ಒಳ್ಳೆ ದಾರಿ, ಪುನರ್ಜನ್ಮ ಹಾದಿ ಇದೆ, ನೀವೇ ನೋಡು ಅಂತ they will see. Then they will realise, yes, okay, ನಮಗೂ ಆ ಥರ ಬೇಕು ಅಂತ ಹೇಳ್ಬಿಟ್ಟು they will go.
okay okay so even energy can speak using the medium of body.
Yes, body, yes.
Okay, so energy fields ಮೇಲೆ ಎಲ್ಲವೂ ಕೂಡ ನಿರ್ಭರಿತ ಆಗಿದೆ.
Yes. Yes yes
ಒಂದು ಫ್ಯಾಮಿಲಿ ಇರ್ಬೋದು, ವ್ಯಕ್ತಿಗತವಾಗಿರ್ಬೋದು, ಸಾಮಾಜಿಕವಾಗಿರಬಹುದು. ಸೊ ಎಲ್ಲರೂ ಹೆಲ್ದಿ ಇರಬೇಕಂದ್ರೆ we have to follow the policy of good energy fields.
yes yes
So ಪಾಸಿಟಿವಿಟಿನ, positive affirmations, ನಾವು ಮಾತಾಡುವಾಗ ಉತ್ತಮವಾದಂಥ ಮಾತುಗಳನ್ನು ಆಡಿದ್ರೆ it will heal others.
yes yes
So ನಾವು ಇನ್ನೊಬ್ಬರಿಗೆ ಹೇಗೆ ಸ್ಪಂದಿಸ್ತೀವಿ ಅನ್ನೋದ್ರ ಮೇಲೆ even they are healed, their families are healed.
yes yes yes
So ಈ ರೀತಿಯಾದಂಥ ಎಷ್ಟೋ ಒಂದು ಮಾರ್ಗದರ್ಶನವನ್ನ ನಿಮ್ಮ ಗುರುಜಿಗಳ ಮುಖೇನ ನೀವು ಕೂಡ ಕಲ್ತ್ಕೊಳ್ತಿದ್ದೀರಾ. ವೀಕ್ಷಕರಿಗೆ ಏನಾದರೂ ಕೊನೆಯದಾಗಿ ಹೇಳೋದಿದ್ರೆ ಈ ಪಾಸ್ಟ್ ಲೈಫ್ ರಿಗ್ರೆಷನ್ ಕುರಿತಾಗಿ ಒಂದೆರಡು ಮಾತು ಅಥವಾ ಒಂದಷ್ಟು ಮನವರಿಕೆ, ಸರಳವಾದಂಥ ಕೆಲವಾರು ಟಿಪ್ಸ್, ಸೊ ಏನ್ ಹೇಳ ಬಯಸ್ತೀರಾ?
ಓಕೆ, ಫಸ್ಟ್ ಥಿಂಗ್, ಭೂತ ಪ್ರೇತ ಅಂತ ಹೆದರೋದು ಬೇಡ.
ಹ್ಮ್
ಪ್ರೇತ ಆಲ್ರೆಡಿ ತುಂಬಾ ಜನ ಎಲ್ಲ ನೋಡಿರ್ತಾರೆ ಪ್ರೋಗ್ರಾಮ್ಸ್ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಅಕಸ್ಮಾತ್ ಪ್ರೇತದಿಂದ ತೊಂದರೆ ಆಗಿದ್ರೆ ಅದು ಸೊಲ್ಯೂಷನ್ಸ್ ಹುಡ್ಕೊಳಕ್ಕೆ ಈಸಿ ಇರುತ್ತೆ. The mode of solution they have to opt it.
Hmm
Third thing, they should not be scared of death, because it's a cycle, right?
hmm
It's a cycle. Birth ಆಗುತ್ತೆ, ಡೆತ್ ಆಗುತ್ತೆ. ಸೊ ಪ್ಲಾನ್ ಪ್ರಕಾರ just try to stick on to life span.
Hmm
If any disturbance is there, work on that. Death ಆಗೋದು natural, so no need to worry about that.
Hmm
Let everybody learn Reiki, let everybody learn hypnosis, let everyone get treated well, let everyone get heal themself.
hmm hmm Hmm
ಎಲ್ಲರೂ ಹೆಲ್ತಿಯಾಗಿರಲಿ, ಎಲ್ಲರೂ ಆರೋಗ್ಯ ಆರೋಗ್ಯವಾಗಿರಲಿ, ಎಲ್ಲರೂ ಚೆನ್ನಾಗಿರ್ಲಿ. ಒಬ್ರೊಬ್ರು ಚೆನ್ನಾಗಿದ್ರೆ ಸಮಾಜ ಉದ್ಧಾರ ಆಗುತ್ತೆ, ದೇಶನೂ ಉದ್ಧಾರ ಆಗುತ್ತೆ.
ಹ್ಮ್ ಹ್ಮ್
ಸೊ ಪ್ರತಿಯೊಬ್ಬರು if they are healthy and good in contributing to towards country, it's great.
Okay, so ಸ್ವಲ್ಪ ಅಮೌಂಟ್ ಆಫ್ ಸೆಲ್ಫ್ಲೆಸ್ನೆಸ್ನ ನಾವು ಕರಿ ಕಲಿಬೇಕು.
Yes yes
ಸೇವೆ ಮನೋಭಾವ ನಮ್ಮಲ್ಲಿ ಇರಬೇಕು. Service to mankind or humanity or any service, ದಾನ ಧರ್ಮ, some spiritual progress, evolvement in spirituality, ಇವೆಲ್ಲವೂ ಇದ್ರೆ.
hmm yes man yes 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 ಮ್ಯಾನ್ ಕೈಂಡ್ಗೆ ಗುಡ್ ಮಾಡೋಕ್ಕಾಗಿಲ್ಲ, at least don't do bad. That's it, that's the main thing.
hmm Okay
Good ಆಗೋದು ಆಗ್ತಾ ಇರುತ್ತೆ, don't do bad.
Hmm
Like ಇವಾಗ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಹೇಳಿದ್ವಲ್ಲ, don't do don't involve in that. ಆ ರೀತಿ ಮಾಡೋದು ತಪ್ಪು ಅಂತ ಅಂತ ಎಲ್ರಿಗೂ ಗೊತ್ತು, ಅವ್ರಿಗೂ ಗೊತ್ತು, ಬಟ್ ಆ ಥರ ಇನ್ವಾಲ್ವ್ ಆಗೋದು ಬೇಡ ಅಂತ
ಓಕೆ. ಪ್ರಾಯಶಃ ಅದು ಒಂದು ಸಲ ಕಲ್ತ ಮೇಲೆ ಆ ತಂತ್ರದಲ್ಲೇ ಇದೆ, ಅದು ಪ್ರಯೋಗ ಆಗದೆ ಬಿಡಬಾರ್ದು ಅಂತ, because it will start affecting them, so they do it on others.
ಇರುತ್ತೆ. S, ಅವ್ರಿಗೂ ದೊಡ್ಡದಾಗಿ ಆಗ್ಬಿಡುತ್ತಲ್ಲ, because they are involved in that ಅಲ್ವಾ.
Hmm ಯಾ
ಬೆಂಕಿ ಕೈ ಇಟ್ರೆ ಬೆಂಕಿ ನಮ್ಮನ್ನೇ ತಮ್ಮನ್ನ ತಾನೇ ಸುಡುತ್ತೆ.
ಸೊ ಒಟ್ಟಾರೆ ಹೇಳೋದಿದ್ರೆ ನಮ್ಮ ಎಮೋಷನಲ್ ವೆಲ್ ಬೀಯಿಂಗ್, ನಾವು ಸ್ಪಿರಿಚುವಲಿ ಎಷ್ಟು ಸ್ಟ್ರಾಂಗ್ ಹಾಗೂ ಇವಾಲ್ವ್ಡ್ ಆಗಿರ್ತೀವೋ, ಸುತ್ತಮುತ್ತಲಿನ ಪರಿಸರ ಪ್ರಕೃತಿ ಜೊತೆ ನಾವು ಎಷ್ಟು ಟ್ಯೂನ್ಡ್ ಆಗಿರ್ತೀವೋ ಅಷ್ಟು ನಾವು ಒಳಿತನ್ನ ಅನುಭವಿಸ್ತೀವಿ.
Yes yes
ಸೊ ಪ್ರಕೃತಿ ಜೊತೆ ಇದ್ದಾಗ ಪ್ರಾಯಶಃ ನಮಗೆ ಬೇಗ ಇಂಟ್ಯೂಷನಲ್ ಗೊತ್ತಾಗುತ್ತೆ something wrong is happening.
yes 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 yes
Immediately ನಾವು ರೇಖಿ ಅಥವಾ in other modes of ಹೀಲಿಂಗ್ನ ಬಳಸಿ ಸುಸ್ಥಿತಿಗೆ ತಂದ್ಕೋಬಹುದು.
yes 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 Not only human beings, ನಮ್ಮ ಸುತ್ತಲಿರೋ ಪ್ರಾಣಿಗಳು, ಮರ, ಗಿಡ, ಬಳ್ಳಿ ಎಲ್ಲನೂ ಹೆಲ್ತಿ ಆಗುತ್ತೆ.
ಓಕೆ, ಎಲ್ಲವೂ ಕೂಡ ಸೂಚನೆಯನ್ನ ನೀಡುತ್ತೆ, ಶಕುನವನ್ನ ನೀಡುತ್ತೆ.
Yes yes yes
okay okay so ನಾವೆಷ್ಟು ಟ್ಯೂನ್ಡ್ ಆಗಿರ್ತೀವಿ ಅಷ್ಟು ನಮ್ಮ ವೆಲ್ ಬೀಯಿಂಗ್ ಡಿಪೆಂಡ್ ಆಗುತ್ತೆ.
yes
so ಮನುಷ್ಯ ಕಾಂಕ್ರೀಟ್ ಕಾಡಲ್ಲಿ ನಾವೆಲ್ಲರೂ ಇದ್ದೀವಿ.
yes
so ಅದ್ರ ಬದಲು ನೇಚರ್ ಜೊತೆ ಹಾಗೂ ಸಂಬಂಧಗಳ ಜೊತೆ ನಾವು ಉತ್ತಮವಾಗಿ ಸ್ಪಂದಿಸಿದ್ರೆ ನಮ್ಮ ಎನರ್ಜಿ ಫೀಲ್ಡ್ಸ್ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ.
yes
ಯಾಕಂದರೆ ಆ ಬಾಂಡ್ ಇನ್ನಷ್ಟು ಸ್ಟ್ರಾಂಗರ್ ಎನರ್ಜಿ ಫೀಲ್ಡ್ಸ್ನ ಕ್ರಿಯೇಟ್ ಮಾಡುತ್ತೆ.
yes yes
so ಒಂಟಿಯಾಗಿ ಬದುಕದೆ ನಾಲ್ಕು ಜನರ ಜೊತೆ ಒಂದಷ್ಟು ಸರ್ವಿಸ್ನ ಮಾಡಿಕೊಂಡು ಬದುಕೋದ್ರಲ್ಲಿ ಸಾರ್ಥಕತೆಯನ್ನು ಕಂಡ್ಕೊಳ್ತೀವಿ.
yes yes
ಆ ಕಂಟೆಂಟ್ಮೆಂಟ್ ಹಾಗೂ ಫುಲ್ಫಿಲ್ಲಿಂಗ್ ನೇಚರ್ ಇರೋದ್ರಿಂದ ನಮ್ಗೆ ಯಾರೂ ಬಾಧಿಸಕ್ಕೂ ಆಗೋದಿಲ್ಲ ಸಹಜವಾಗಿ ಅನ್ನೋದನ್ನ ತಿಳಿಸ್ಕೊಟ್ರಿ.
yes yes
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು.
Thank you, ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಆಯುಷ್ ಪಾಡ್ಕಾಸ್ಟ್ನ ಸರಣಿ ಸಂಚಿಕೆಗಳು. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನ ನಾನು ಮರಳಿ ಸಂಧಿಸ್ತೀನಿ. ಅಲ್ಲಿವರೆಗೂ ವಂದನೆಗಳು.